ತಾಯಿಯನ್ನು ಬಗಲ್ಗಡೆ ಹೆಗಲ ಮೇಲೆ ಹೊತ್ತುಕೊಂಡು ದೊಡ್ಡ ಮಹಾತ್ಮರ ಹತ್ರ ಬಂದು ತಾಯಿಯನ್ನು ಇಳಿಸಿದ್ರು.
ತಿಳಿಸಿದ್ದಾರೆ.
ತಾಯಿ ಋಣವನ್ನು ಜಗತ್ತಿನಲ್ಲಿ ತೀರಿಸಬೇಕಂತ ಸಂಕಲ್ಪ ಮಾಡಿದ್ರು.
ಹಾ.
ತಾಯಿಯನ್ನು ಬಗಲ್ಗಡೆ ಹೆಗಲ ಮೇಲೆ ಹೊತ್ತುಕೊಂಡು ಸಂಚಾರ ಮಾಡ್ಕೊಂತ ಸಂಚಾರ ಮಾಡ್ಕೊಂತ ದೊಡ್ಡ ಮಹಾತ್ಮರ ಹತ್ರ ಬಂದ ತಾಯಿಯನ್ನು ಇಳಿಸಿದ್ರು.
ಹಾ. ಹಾ, ನೋಡ್ರಿ, ಅಲ್ಲೇ ಬರ್ಬೇಕು.
ಗುರುಗಳೇ, ನಾ ತಾಯಿ ಋಣ ತೀರಿಸಿನೇನು ಅನ್ನುವಂಥ ಪ್ರಶ್ನೆ ಮಾಡ್ತಾರೆ.
ಹೌದು.
ಗುರು ಅಂದ್ರೆ ಏನಂತ ತಿಳ್ಕೊಡ್ರಿ?
ಹಾ.
ಗುರು ದೊಡ್ಡ ಉಪದೇಶವನ್ನು ಕೊಟ್ಟರು. ಮೂರು ಲೋಕದಲ್ಲಿ ಗುರಿ ವೇದಿಕ ಬಿಡುಗಡೆ ಆಗುವುದು ಅವನಿಂದ ದುಃಖ.
ಹೌದು. ಹಾ.
ನಾವೆಲ್ಲರೂ ತಿಳಿನಲ್ಲಿ ಪಕ್ಕ,
ನಾವು ತಿಳ್ಕೊಳ್ಬೇಕು ಚೊಕ್ಕ ಅನ್ನೋದು.
ಅದಕ್ಕೇನು ಬೀಳುದಿಲ್ಲ ಬಿಡು ಬಹಳ ರೊಕ್ಕ.
ಹೌದು.
ನಾವೆಲ್ಲರೂ ತಿಳ್ಕೊಂಡ್ರು ಚೊಕ್ಕ.
ಹಾ.
ಇದೇನು ಹೋಗ್ಯಾಕತ್ತಿ ಮಾತಿನ ಮಲ್ಕೊಂಡ್ ಬೇಡ್ರಿ, ನಿಮ್ಮ ಮುಂದೆ ನಾನು ಬಾಲಕನು ಅಂತ ಮಾಡ.
ಹಾ.
ಗುರು ಬಹಳ ಉನ್ನತ ಮಟ್ಟದಲ್ಲಿ ಗುರುಗಳು ನೋಡ್ಬೇಕಾಗಿ.
ಹೌದು.
ಮೊದಲನೇ ಗುರು ತಾಯಿ, ಎರಡನೇ ಗುರು ಶಿಕ್ಷಕರು.
ಹಾ. ಹಾ.
ಶಿಕ್ಷಕರ ಮಾತನ್ನ ಉಲ್ಲಂಘಿಸಿ ನಡೆಯುವಂತ ವಿದ್ಯಾರ್ಥಿಗಳಿಗೆ ಸ್ವರ್ಗ ಸಿಗ್ಲಿಕ್ಕೆ ಸಾಧ್ಯವಿಲ್ಲ.
ಹೌದು. ಹಾ.
ಹೌದಲ್ಲ? ಸ್ವರ್ಗಕ್ಕೆ ಕಳ್ಸೋರು ಶಿಕ್ಷಕರು, ನರಕಕ್ಕೆ ಕಳ್ಸೋರು ಶಿಕ್ಷಕರು, ಹೌದಲ್ರಿ?
ಹೌದು. ಹೌದು.
ಅಂತ ಶಿಕ್ಷಕರನ್ನ ಉಲ್ಲಂಘಿಸಿ ಜೀವನ ಮಾಡುವವರಿಗೆ ಜೀವನ ಸಾರ್ಥಕ ಆಗುದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಏನಂತ ಕೇಳ್ತಾರಪ್ಪ ಗುರುಗಳಿಗೆ ಅಂತಂದ್ರೆ, ಗುರುಗಳೇ ನಾ ತಾಯಿ ಋಣ ತೀರ್ಸಿದ್ದೇನು ಅಂತ ಕೇಳ್ತಾರೆ.
ಹೇಳ್ರಿ. ಹೌದು.
ಆ ಗುರುಗಳು ಹೇಳ್ತಾರ, ನೋಡು ಶ್ರವಣ್ ಕುಮಾರ್ ಅವರೇ, ನೀನು 7 ಜನ್ಮ ಜಗತ್ತಿನೊಳಗೆ ತಾಳಿ ಬಂದ್ರು ಕೂಡ ತಾಯಿ ಋಣವನ್ನು ತೀರಿಸಲಿಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನೇ ಗುರು ಉಪದೇಶ ಕೊಟ್ಟು ಹೇಳ್ತಾರೆ.
ಏನ್ ಹೇಳಿ? ಹಾ. ಹೌದು. ಹೌದು.
ಅಂದ್ಕೂಡಲೇ ಶ್ರವಣ್ ಕುಮಾರ್ ಅವರು ಸ್ವಲ್ಪ ಸಿಟ್ಟು ಬರ್ತೈತಿ.
ಹಾ.
ಗುರುಗಳೇ, ನಾನು ಇವತ್ತು ತಾಯಿಯನ್ನ ಬಗಲ್ಗಡೆ ಅಂಗಾಲಿಗೆ ಮಣ್ಣು ಹಾಕದ, ತಾಯಿ ಪಾದವನ್ನು ಮುಟ್ಟಿ ಪ್ರತಿಜ್ಞೆ ಮಾಡಿ ತಾಯಿಯನ್ನ ಬಗಲ್ಗಡೆ ಹೆಗಲ ಮೇಲೆ ಹೊತ್ತುಕೊಂಡು ಇಡೀ ಬ್ರಹ್ಮಾಂಡ ತಿರುಗಬೇಕಂತ ಸಂಕಲ್ಪ ಮಾಡಿಕೊಂಡು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಕತ್ತೀನಿ.
ಹೌದು. ಹಾ. ಹೌದು.
ನೀ ತಾಯಿ ಋಣ 7 ಜನ್ಮ ತಾಳಿ ಬಂದ್ರು ತೀರಿಸಲಿಕ್ಕೆ ಸಾಧ್ಯವಿಲ್ಲ ಅಂತೀರಲ್ಲ, ಇದ್ರ ಒಳಗಿನ ಮರ್ಮ ಏನನ್ನೋದ್ರ ಬಗ್ಗೆ ಹೇಳೋತರ ಈ ಜಗ ಬಿಟ್ಟು ಮುಂದೆ ಹೋಗುದಿಲ್ಲ.
ಹೌದು. ಹೌದು ಹೌದು, ಬರೋಬ್ಬರಿ.
ನೋಡಿ ಎಂತ ಸವಾಲು ಹಾಕೊಂಡು ಕೊಡ್ತಾರೆ.
ಶಿಷ್ಯನ ಸವಾಲು ಮಾತು.
ಹೌದೌದು. ಇದ್ರ ಒಳಗಿನ ಮರ್ಮ ಏನನ್ನೋದ್ರ ಬಗ್ಗೆ ಹೇಳೋತನ ಈ ಜಗ ಬಿಟ್ಟು ಮುಂದೆ ಹೋಗುದಿಲ್ಲ ಅಂತ ಗಟ್ಟಿಯಾಗಿ ಕುಂದಿರ್ತಾರ.
ಹಾ. ಹೌದು.
ಕಿವಿ ಕೊಟ್ಟು ಕೇಳು ಶ್ರವಣ್ ಕುಮಾರ್ ಅವ್ರೆ ಅಂತ ಹೇಳಿದ್ರು.
ಹೇಳ್ರಿ.
ಕಿವಿ ಕೊಟ್ಟು ಕೇಳ್ರಿ, ನೀನು ತಾಯಿ ಋಣ ಈ ಜಗತ್ತಿನಲ್ಲಿ ತೀರ್ಸುದು ಯಾಕೆ ಆಗುದಿಲ್ಲ ಅಂತಂದ್ರೆ, ಅಕ್ಕಿ ಶರೀರವನ್ನು ಹರಿದು, ಅಕ್ಕಿ ಶರೀರವನ್ನು ಹರಿದು ನಿನ್ನನ್ನ ಜಗತ್ತಿಗೆ ತರುವಾಗ ಒಮ್ಮೆ ಹಾ ಅಂತ ಬ್ಯಾಳೆ ತಿಂದಿದ್ರು ನಿನಗೆ ತೀರಿಸೋದಾಗುದಿಲ್ಲ ಅಂತ ಮಾತು ಹೇಳ್ತಾರೆ.
ಹಾ. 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 ಹೌದು. ಬರುವ. ಹಾ. ಹೌದು, ಸರಿ.
ಹೌದಲ್ರಿ?
ಹೌದು.
ಅಂದ ಕೂಡಲೇ ಶ್ರವಣ್ ಕುಮಾರ್ ಅವರು ಸಾಷ್ಟಾಂಗವನ್ನು ಮಾಡಿ ತಾಯಿ ಸೇವೆಯನ್ನು ಮಾಡಿ ಸ್ವರ್ಗದೊಳಗೆ ಪ್ರವೇಶವನ್ನು ಮಾಡಿದರ.
ಮಾಡಿ.
ಆತ್ಮೀಯ ವಿದ್ಯಾರ್ಥಿಗಳೇ, ತಾಯಿಯನ್ನು ಕಡೆಗಣಿಸಿ ಜೀವನ ಮಾಡುವ ಮಕ್ಕಳು ಈ ನಾಡಿನಲ್ಲಿ ಹುಟ್ಟಿ ಫಲವಿಲ್ಲ ಅನ್ನುವಂಥ ಮಾತನ್ನು ಮಹಾತ್ಮರು ಉದಾಹರಣೆ ಕೊಟ್ಟು ಹೇಳ್ತಾರೆ.
ಹಾ. ಹಾ.
ಈ ಹೇಳ್ಕೊಂತ ಹೋದ್ರೆ ಇದು ಸಂಗೀತನ ಮುಗುದಿಲ್ಲ.
ಹೌದು. ಹಾ.
ಅದಕ್ಕಾಗಿ ತಾಯಿ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾನೆ. ಯಾವುದೇ ಕೆಲಸಕ್ಕೆ ಹೋಗಿ ತಾಯಿ ಪಾದವನ್ನು ಮುಟ್ಟಿ ಹಣೆ ಮೇಲೆ ಇಟ್ಕೊಂಡೆ ಕೆಲಸಕ್ಕೆ ಹೋಗಿ ನಿನ್ನ ಕೆಲಸ ಸಕ್ಸಸ್ ಆಗ್ತೈತಿ.
ಹೌದು.
ನನ್ನ ತಾಯಿ ಕೂಡ 105 ವರ್ಷ ಈ ಜಗತ್ತಿನೊಳಗೆ ಬಾಳಿ ನನ್ನ ಬಾಯಿ ಒಳಗೆ ಬಾಯಿ ಇಟ್ಟು ಕಾಸ ಹಾಡನ್ನು ಕಲಿಸಿ ನಾಡಿಗೆ ಒಂದು ಕೊಡುಗೆ ಕೊಡ ಮಗನ ಅಂತ ತಿಳ್ಕೊಂಡು ಹಾಡು ಕಲಿಸಿದ್ದಾರೆ.
ಹೌದು. ಹಾ.
ನಮ್ಮ ತಂದೆ ಕಲಾವಿದರು, ನಮ್ಮ ತಾಯಿ ಕಲಾವಿದರು, ನಮ್ಮ ದೊಡ್ಡಪ್ಪ ಕಲಾವಿದರು, ನಮ್ಮ ಅತ್ತೆ ಮುತ್ತಾತರ ಕಲಾವಿದರು.
ಹೌದು. ಹೌದು.
ಈಗ ನಾವು ಇಲ್ಲೇ ನಿಮಗೊಂದು ಹಾಡುವಂತ ಗೂಗಿಗಳೇನದವಲ್ಲ, ನಾವು ಇವತ್ತಿನ ನಾಡಿನ ಕಲಾವಿದರು, ಹೌದಲ್ರಿ? 60 ವರ್ಷ ಹಾಡಿದೀವಿ. ನಿಮ್ಮ ಮುಂದೆ ಕೂಡ ಹಾಡಕ್ಕೆ ನಮಗ ಜಿಲ್ಲಾಧಿಕಾರಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಈ ಟ್ರಸ್ಟಿನ ಎಲ್ಲ ನೇತೃತ್ವ ವಹಿಸಿದಂತ ಎಲ್ಲ ಮುಖ್ಯಸ್ಥರು, ತಾಯಂದ್ರು ನೋಡಿ ಎಷ್ಟೊಂದು ಬಂದ ಕೂಡಲೇ ಏನಂದ್ರೆ ಸ್ವಾಗತ ಮಾಡಿದ್ರು ನಮಗೆ.
ಹೌದು.
ಇಡ್ಲಿ ಮತ್ತೇನು ವಡ, ಹೌದಲ್ರಿ, ಚಾ ಇವೆಲ್ಲ ನಮಗೆ ಕೊಟ್ಟ ಕಾಸ.
ಹಾ. ಹಾ. ಸರಿ.
ಅವರ ಕೈ ಒಳಗಿಂದ ಋಣ ನಮ್ಮ ದೇಹದೊಳಗೆ.
ಹೌದು.
ಉಂಡ ಉಪಕಾರ ಎಂದೂ ಮರೆಯಕ್ಕೆ ಸಾಧ್ಯವಿಲ್ಲ. ಕೇಳಿ ಬೋಧನೆ ವಿದ್ಯಾರ್ಥಿ ಇಲ್ಲ, ವಿದ್ಯಾರ್ಥಿ ಬಂದು ಹೇಳ್ತೇನೆ, ಉಂಡ ಉಪಕಾರ ಎಂದೂ ಮರೆಯಕ್ಕೆ ಸಾಧ್ಯವಿಲ್ಲ.
ಹೌದು. ಹಾ.
ನನ್ನ ಜೀವನೋದ್ದಕ್ಕೂ ಈ ಕಾಲೇಜಿನ ನೆನಪಿಟ್ಟು ಹಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ.
ಹಾ.
ಆ ಆ ಬಹಳ ಸಂತೋಷ, ಬಹಳ ಸಂತೋಷ. ಈಗ ನಾವೆಲ್ಲರೂ ಈ ಇತಿಹಾಸ ಉಪನ್ಯಾಸ ಮಾಡೋರು ನಮ್ಮ ಸುಧಾರ್ ಸರ್ ನಮ್ಮ ಮಾರ್ಗದರ್ಶಕರು.